ಇಂಥವರಿಗೆ ಸಿಗಲ್ಲ ಗೃಹಲಕ್ಷ್ಮಿ ಹಣ, ಪಟ್ಟಿಯಿಂದ ಶೀಘ್ರವೇ ರದ್ದುಪಡಿಸಲು ಕ್ರಮ. ನಲವತ್ನಾಲ್ಕು ಲಕ್ಷ ರೇಷನ್ ಕಾರ್ಡ್ ಹಾಗೂ ಗೃಹಲಕ್ಷ್ಮಿ ಯೋಜನೆಗೆ ಬಿಗಿ ನಿಲುವು. ಥರ್ಡ್ ಪಾರ್ಟಿ ಸರ್ವೆ ಮೂಲಕ ದಾಖಲೆ ಪರಿಶೀಲನೆ ಆರಂಭ. ಸರ್ಕಾರದ ಉದ್ದೇಶ ನಿಜಕ್ಕೂ ಅರ್ಹರಿಗೆ ಮಾತ್ರ ಯೋಜನೆಯ ಲಾಭ. ಬೆಂಗಳೂರು: ಕರ್ನಾಟಕ ಸರ್ಕಾರದಿಂದ ಬೃಹತ್ ನಿರ್ಧಾರ ಹೊರಬಂದಿದೆ. ಅರ್ಹತೆ ಇಲ್ಲದವರು ರೇಷನ್ ಕಾರ್ಡ್ ಪಡೆದುಕೊಂಡಿರುವ ನಲವತ್ನಾಲ್ಕು ಲಕ್ಷ ಜನರ ಪಟ್ಟಿಯನ್ನ ಶೀಘ್ರವೇ ರದ್ದುಪಡಿಸೋದಕ್ಕೆ ಕ್ರಮವನ್ನ ಕೈಗೊಳ್ಳಲಾಗಿದೆ. ಇದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಸೇರಿದಂತೆ ಹಲವು ಯೋಜನೆಗಳ ಲಾಭ ಪಡೆಯುತ್ತಿದ್ದ ಅನರ್ಹ ಫಲಾನುಭವಿಗಳನ್ನ ಪತ್ತೆ ಹಚ್ಚಲು ಸರ್ಕಾರ ತೀರ್ಮಾನಿಸಿದೆ. ಈ ನಿರ್ಧಾರವು ರಾಷ್ಟ್ರೀಯ ಆಹಾರ ಸುರಕ್ಷತಾ ಕಾಯ್ದೆ ಉಲ್ಲಂಘನೆಯಿಂದ ಉಂಟಾದ ಅನರ್ಹತಾ ಗೊಂದಲಕ್ಕೆ ಸಂಬಂಧಿಸಿದ್ದು, ಹಣದುಬ್ಬರದ ಬಿಕ್ಕಟ್ಟಿನಲ್ಲಿ ಸರ್ಕಾರದ ಮೇಲೆ ಭಾರವಾಗುತ್ತಿರುವ ಈ ಯೋಜನೆಗಳಿಗೆ ಶುದ್ಧತೆ ತರಲು ಸಾಧ್ಯವಾಗುತ್ತೆ. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ರಾಜ್ಯದಲ್ಲಿ ನಾಲ್ಕು ಪಾಯಿಂಟ್ ಒಂದು ಕೋಟಿ ಜನರಿಗೆ ಮಾತ್ರ ರೇಷನ್ ಕಾರ್ಡ್ ಮಿತಿಯು ಇದ್ದರೂ, ಈಗ ಆ ಸಂಖ್ಯೆಯ ಮೇಲೆ ನಲವತ್ನಾಲ್ಕು ಲಕ್ಷ ಹೆಚ್ಚುವರಿ ಕಾರ್ಡ್ಗಳು ಇರುವುದಾಗಿ ವರದಿಗಳು ಸ್ಪಷ್ಟಪಡಿಸುತ್ತಿವೆ. ಇದು ಸರ್ಕಾರದ ವಾರ್ಷಿಕ ಬಜೆಟ್ಗೆ ಸಾವಿರಾರು ಕೋಟಿ ಭಾರವಾಗಿ ಪರಿಣಮಿಸುತ್ತಿದೆ. ಅನರ್ಹ ಫಲಾನುಭವಿಗಳನ್ನ ಗುರುತಿಸೋದಕ್ಕೆ ಸರ್ಕಾರ ತಪಾಸಣೆ ನಡೆಸಲಿದ್ದು, ಖಾಸಗಿ ಸಂಸ್ಥೆಗಳ ನೆರವಿನಿಂದ ಪೂರಕ ದಾಖಲೆಗಳ ಪರಿಶೀಲನೆ ನಡೆಸಲಿದೆ. ಇದರಲ್ಲಿ ನಿಮ್ಮ ಆದಾಯ ದಾಖಲೆ, ಜಮೀನು ದಾಖಲೆ ಅಂದ್ರೆ salary slips, income tax returns, R T C, ಮನೆ ಮಾಲೀಕತ್ವ ದಾಖಲೆ ಅಂದ್ರೆ ಪ್ರಾಪರ್ಟಿ ಓನರ್ಶಿಪ್, ವಾಹನ ವಿವರ, ಆರ್ಸಿ ಬುಕ್ ಮುಂತಾದವನ್ನ ಪರಿಶೀಲಿಸಲಾಗುತ್ತೆ. ಯಾರು ಅನರ್ಹರು ಎಂಬುದಕ್ಕೆ ಸರ್ಕಾರ ಸ್ಪಷ್ಟನೆ ಗೈಡ್ಲೈನ್ಸ್ ಅನ್ನ ನೀಡಿದ್ದು, ಅದರ ಪ್ರಕಾರ ಹೇಳೋದಾದ್ರೆ ವಾರ್ಷಿಕ ಆದಾಯ ರು ಒಂದು ಪಾಯಿಂಟ್ ಎರಡು ಲಕ್ಷ ಮೀರಿದವರು, ಮೂರು ಹೆಕ್ಟೇರ್ಗಿಂತ ಹೆಚ್ಚು ಜಮೀನನ್ನ ಹೊಂದಿರೋರು, ಸರ್ಕಾರಿ ಅಥವಾ ಅನುದಾನಿತ ಸಂಸ್ಥೆಗಳಲ್ಲಿ ಕೆಲಸವನ್ನ ಮಾಡುವವರು, ಒಂದು ಸಾವಿರ ಚದರ ಅಡಿ ಪಕ್ಕ ಮನೆ ಹೊಂದಿರುವವರು, ಜಿಎಸ್ಟಿ ಅಥವಾ ಆದಾಯ ತೆರಿಗೆ ಪಾವತಿಸಿರೋರು, ವಾಣಿಜ್ಯ ವಾಹನದ ಮಾಲೀಕರಾದವರು. ಈ ಪ್ರಮಾಣಿತ ಮಾನದಂಡಗಳ ಪ್ರಕಾರ ರೇಷನ್ ಕಾರ್ಡ್ ಅಥವಾ ಗೃಹಲಕ್ಷ್ಮಿ ಸ್ಕೀಮ್ನ ಲಾಭವನ್ನ ತಕ್ಷಣವೇ ನಿಲ್ಲಿಸಲಾಗುತ್ತೆ. ಗೃಹಲಕ್ಷ್ಮಿ ಯೋಜನೆಗೆ ಸರ್ಕಾರ ವಿಶೇಷ ಗಮನವನ್ನ ಹರಿಸುತ್ತಿದ್ದು, ಈ ಯೋಜನೆಯು ನಿಜಕ್ಕೂ ಅರ್ಹ ಮಹಿಳೆಯರಿಗೆ ತಲುಪುವಂತೆ ಕ್ರಮ ತೆಗೆದುಕೊಳ್ಳಲಾಗಿದೆ. ಈ ಶುದ್ಧೀಕರಣದಿಂದ ಯೋಜನೆಯ ಪ್ರಾಮಾಣಿಕತೆ ಹೆಚ್ಚಾಗುತ್ತದೆ ಮತ್ತೆ ಜನರ ನಂಬಿಕೆ ಬಲವಾಗುತ್ತದೆ. ಸಮೀಕ್ಷೆ ಪ್ರಕ್ರಿಯೆ ವೇಳೆ ತಪ್ಪು ಮಾಹಿತಿ ನೀಡಿದ್ರೆ ಅಥವಾ ಸಹಕಾರ ನೀಡದಿದ್ರೆ ಅವರಿಗೆ ಕಠಿಣ ದಂಡ ಅಥವಾ ಯೋಜನೆಯನ್ನ ರದ್ದು ಮಾಡಲಾಗುತ್ತೆ ಅಂತ ಹೇಳಬಹುದು. ಈಗಾಗಲೇ ಕೆಲ ಜಿಲ್ಲೆಗಳಲ್ಲಿ ಸಮೀಕ್ಷೆ ಆರಂಭವಾಗಿದ್ದು, ಹಲವಾರು ಕಾರ್ಡ್ಗಳು ರದ್ದು ಆಗುತ್ತಿರುವುದು ವರದಿಯಾಗಿದೆ. ರಾಜ್ಯದ ಆರ್ಥಿಕ ಶಕ್ತಿಯ ಸುಧಾರಣೆಯೊಂದಿಗೆ ನಿಜ ಅರ್ಹ ಫಲಾನುಭವಿಗಳಿಗೆ ನೆರವು ತಲುಪಿಸಬೇಕೆಂಬುದು ಉದ್ದೇಶದಿಂದ ಈ ಮಹತ್ವವಾದ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಹೀಗೆ ಇನ್ನಷ್ಟು ತಾಜಾ ಮಾಹಿತಿಗಾಗಿ ನನ್ನ ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.